ಚಲನಚಿತ್ರ ನಿರ್ಮಾಪಕರು, ಸಮಾಜ ಸೇವಕರು, ಉದ್ಯಮಿಗಳು ಹಾಗೂ ಭವಿಷ್ಯದ ರಾಜಕಾರಣಿಯೂ ಆದ ಭರತ್ ಗೌಡರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕಳೆದ ಹಲವಾರು ವರ್ಷಗಳಿಂದ ಹೊಸಕೋಟೆ ಸೇರಿದಂತೆ ಚಲನಚಿತ್ರ ಮಂಡಳಿ ಹಾಗೂ ರಾಜ್ಯದ ವಿವಿಧ ಭಾಗಗಳಲ್ಲಿ ಸಮಾಜ ಸೇವೆಯನ್ನು ಮಾಡುತ್ತಾ ದಾನ ಧರ್ಮಗಳ ಮೂಲಕ ಶೈಕ್ಷಣಿಕ ಕ್ಷೇತ್ರದ ಪ್ರಗತಿ ಹಾಗೂ ಸಾಮಾಜಿಕ, ಆರ್ಥಿಕ, ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ತಮ್ಮದೇ ಆದ ಸೇವೆಯನ್ನು ಮಾಡುತ್ತಾ ಭರತ್ ಗೌಡ ಚಾರಿಟಬಲ್ ಟ್ರಸ್ಟ್ ಮುಖಾಂತರವಾಗಿ ಮನೆ ಮಾತಾಗಿರುವ ಭರತ್ ಗೌಡರವರು ಚಲನಚಿತ್ರ ನಿರ್ಮಾಪಕರಾಗಿ, ಉದ್ಯಮಿಗಳಾಗಿ ಹಾಗೂ ಭವಿಷ್ಯದ ರಾಜಕಾರಣಿಯಾಗಿ ಉತ್ತಮ ಹೆಸರನ್ನು ಗಳಿಸಿದ್ದು, ಇಂದು ಅವರ ಹುಟ್ಟುಹಬ್ಬವಿದ್ದು, ಅವರು ಹುಟ್ಟುಹಬ್ಬಕ್ಕೆ ನಾನು ಯಾರಿಗೂ ಸಿಗದೆ ಹೊರಗಡೆ ಹೋಗುವ ಕಾರಣದಿಂದಾಗಿ ಯಾರು ಅಭಿಮಾನಿಗಳು ಬರಬಾರದು ಎಂಬ ಸಂದೇಶವನ್ನು ನೀಡಿದ್ದರು. ಆದರೂ ಕೂಡ ಅವರಿಗೆ ಆಶ್ಚರ್ಯಕರವಾದ ರೀತಿಯಲ್ಲಿ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಭರತ್ ಗೌಡರವರ ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರು, ಬಂಧುವರ್ಗದವರು ಸೇರಿದಂತೆ ಕಟ್ಲೆ ಚಿತ್ರದ ನಾಯಕರಾದ ಕೆಂಪೇಗೌಡ ಹಾಗೂ ಇನ್ನಿತರ ಮುಖಂಡರುಗಳು ಆಗಮಿಸಿ ಭರತ್ ಗೌಡರವರಿಗೆ ಬೃಹತ್ ಮಾಲೆಯನ್ನು ಹಾಕಿ ಕೇಕನ್ನು ಕತ್ತರಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಭರತ್ ಗೌಡರವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ ಕಟ್ಟೆ ಚಿತ್ರದ ನಾಯಕ ನಟ ಕೆಂಪೇಗೌಡರವರು ಮಾತನಾಡಿ, ಭರತ್ ಗೌಡರವರು ನಾನು ಎಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಹಾಸ್ಯ ನಟನಾಗಿ ಅಭಿನಯಿಸಿದ್ದು, ನನ್ನನ್ನು ನಾಯಕ ನಟನಾಗಿ ಮಾಡಿ ನನಗೆ ಜೀವವನ್ನು ಕೊಟ್ಟಿದ್ದು, ಅವರಿಗೆ ಎಂದೆಂದೂ ನಾನು ಚಿರಋಣಿಯಾಗಿದ್ದು, ನನ್ನಂತಹ ಹತ್ತಾರು ಕಲಾವಿದರಿಗೆ, ಸಮಾಜದ ನಿರ್ಗತಿಕರಿಗೆ ಅವರ ನೆರವು ಸಿಗಲಿ, ಆ ನಿಟ್ಟಿನಲ್ಲಿ ಸದಾ ನಾನು ಅವರಿಗೆ ಚಿರಋಣಿಯಾಗಿದ್ದು ಇನ್ನೂ ಎತ್ತರಕ್ಕೆ ಬೆಳೀಲಿ ಎಂದು ಶುಭ ಹಾರೈಸುತ್ತೇನೆ ಎಂದರು. ಭರತ್ ಗೌಡರವರ ಅಪ್ಪಟ ಅಭಿಮಾನಿಯಾದ ಹಿತೇಶ್ ರವರು ಮಾತನಾಡಿ, ಭರತ್ ಗೌಡರವರು ದಾನಿಗಳಲ್ಲಿ ಮಹಾದಾನಿಯಾಗಿದ್ದು ಭವಿಷ್ಯದಲ್ಲಿ ಉತ್ತಮ ರಾಜಕಾರಣಿಯಾಗಬೇಕು. ಅವರು ಕಳೆದ ಹಲವಾರು ವರ್ಷಗಳಿಂದ ಭರತ್ ಗೌಡ ಚಾರಿಟಬಲ್ ಟ್ರಸ್ಟ್ನಿಂದ ಸಾಕಷ್ಟು ಸಮಾಜ ಸೇವೆಗಳನ್ನು ಮಾಡುತ್ತಾ ಬಂದಿದ್ದರೂ ಕೂಡ ಎಡಗೈಗೆ ಮಾಡಿದ್ದು ಬಲಗೈಗೆ ತಿಳಿಬಾರದು ಎಂಬ ರೀತಿಯಲ್ಲಿ ಸೇವೆಗಳನ್ನು ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚು ಚಲನಚಿತ್ರಗಳ ನಿರ್ಮಾಣ ಮಾಡುವುದಲ್ಲದೆ ಅವರನ್ನು ನಂಬಿ ಬರುವ ಬಡ ಬಗ್ಗರಿಗೆ, ನಿರ್ಗತಿಕರಿಗೆ ನೆರವನ್ನು ನೀಡಬೇಕು. ಜೊತೆಗೆ ಅವರು ಶೈಕ್ಷಣಿಕ ವಲಯದಲ್ಲಿ, ಆರೋಗ್ಯ ವಲಯದಲ್ಲಿ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಉತ್ತಮ ರಾಜಕಾರಣಿಯಾಗಿ ಕೂಡ ಜನಸೇವೆ ಮಾಡಲಿ ಎಂದು ಶುಭ ಹಾರೈಸಿದ್ದಾರೆ.
ನಾನು ನಿಮ್ಮ ಪ್ರೀತಿಯ ನಟ ಕೆಂಪೇಗೌಡ. ಇವತ್ತು ನಾವು ನಮ್ಮ ಯಜಮಾನ್ರು ಅಂತ ಹೇಳೋದು ಅಥವಾ ದೇವರು ಅಂತ ಹೇಳೋದು, ನಮ್ಮ ಪ್ರೊಡ್ಯೂಸರ್ ಅಂತ ಹೇಳೋದು ಅಥವಾ ನಮ್ಮ ಅಣ್ಣ ಅಂತ ಹೇಳೋದು ಏನು ಅಂತಲೂ ಗೊತ್ತಾಗ್ತಿಲ್ಲ. ಯಾಕೆಂದರೆ ಅಷ್ಟು ದೊಡ್ಡ ವ್ಯಕ್ತಿ ಜೊತೆ ಇವತ್ತು ನಾವಿದ್ದೀವಿ. ಯಾಕೆಂದರೆ ಅವರ ಬರ್ಡೇ ಇವತ್ತು, ಅವ್ರ ಜೊತೆ ನಾವಿದ್ದೀವಿ. ನಾನು ಒಂದಷ್ಟು ಸಿನಿಮಾ, ಒಂದು ಎಪ್ಪತ್ತೆಂಬತ್ತು ಸಿನಿಮಾ ಕಾಮಿಡಿಯನ್ನಾಗಿ ಮಾಡಿ ನನ್ನ ಫಸ್ಟ್ ಟೈಮ್ ಹೀರೋ ಮಾಡಿದಂಥವ್ರು ಇವರು. ಅದಕ್ಕೆ ನಾನು ಅವ್ರನ್ನ ಏನು ಅನ್ಬೇಕು ಅಂತ ಗೊತ್ತಾಗ್ತಿಲ್ಲ. ದೇವ್ರು ಅನ್ನೋದು, ಪ್ರೊಡ್ಯೂಸರ್ ಅನ್ನೋದು, ಅಣ್ಣ ಅನ್ನೋದು ಅಂತ ಅದೇ ಹೇಳಿದ್ದು. ಇಲ್ಲಿ ಹೊಸಕೋಟೆಯಲ್ಲಿ ನಾವು ನಿಂತ್ಕೊಂಡಾಗ ಪ್ರತಿ ವರ್ಷ ನಾನು ಇದೀನಿ ಜೊತೆಲಿ ತುಂಬ ಹುಡುಗರುಗಳು ಇವತ್ತಂತೂ ನಾಳೆ ಹೋಗ್ಬೇಕಾಗಿರೋದ್ರಿಂದ ಇಲ್ಲಿ ಅವ್ರನ್ನ ನೋಡೋಕೆ ತುಂಬ ಜನ ಬಂದಿದ್ದಾರೆ. ನನಗೆ ತುಂಬ ಖುಷಿಯಾಗತ್ತೆ. ಸೊ ಅಣ್ಣನಿಗೆ ಯಾವಾಗಲೂ ದೇವರು ಮಂಜುನಾಥ ಸ್ವಾಮಿ ಅವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು, ಸಂತೋಷ ಕೊಟ್ಟು, ಖುಷಿ ಕೊಟ್ಟು ನೂರು ಕಾಲ ಸುಖವಾಗಿರಲಿ, ಸಂತೋಷವಾಗಿರಲಿ ಅಂತ ಕೇಳ್ತೀನಿ. ಯಾಕೆಂದರೆ ಅವರ ಒಂದು ಒಳ್ಳೆತನ, ಅವರು ಮಾಡ್ಕೊಂಬಂದಿರೋ ರೀತಿ ನಮ್ಮ ಕೊರೋನಾ ಟೈಮಲ್ಲಿ ನಮ್ಮ ಇಡೀ ಇಂಡಸ್ಟ್ರಿಗೆ ಒಂದು ಒಂದು ನಾಲ್ಕೈದು ಲಕ್ಷ ಇರ್ಬೋದು ನನಗೆ ಗೊತ್ತಿರಂಗೆ, ಅದು ಇನ್ನೂ ಜಾಸ್ತಿ ಎಲ್ರಿಗೂ ಹೆಲ್ಪ್ ಮಾಡಿದಂಥವ್ರು ಅವರು. ಎಲ್ಲ ಫುಡ್ ಕಿಟ್ ಎಲ್ಲ ಕೊಟ್ಟು ಈ ಥರದವ್ರು ಸಿಗೋದು ತುಂಬ ಕಷ್ಟ. ಅಂಥ ವ್ಯಕ್ತಿ ಜೊತೆ ನಾವು ಇದೀವಿ ಅಂದರೆ ನಮಗೆ ಗ್ರೇಟು. ಆಮೇಲೆ ನನಗೆ ತುಂಬ ಖುಷಿ, ನನ್ನನ್ನು ಅವ್ರು ಹೀರೋ ಮಾಡ್ತಾ ಇರೋದು ಇನ್ನೊಂದು ದೊಡ್ಡ ವಿಷಯ. ಅಂಥವ್ರ ಜೊತೆ ನಾವಿದೀವಿ ಅನ್ನೋದು ಒಂದು ಖುಷಿ. ಹಾಗಾಗಿ ಅವರು ಖುಷಿಯಾಗಿದ್ದು ಅವ್ರು ಸಂತೋಷವಾಗಿದ್ದರೆ ನಮ್ಮಂಥವ್ರು ಸಾವಿರಾರು ಜನ ಖುಷಿಯಾಗಿರ್ತಾರೆ ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಅಣ್ಣ, ಹುಟ್ಟುಹಬ್ಬದ ಶುಭಾಶಯಗಳು. ಯಾವಾಗಲೂ ನೂರು ವರ್ಷ ನೀವು ಖುಷಿಯಾಗಿರಿ, ಸಂತೋಷವಾಗಿರಿ. ನೀವೊಬ್ರು ಖುಷಿಯಾಗಿದ್ರೆ ಈ ತರ ಜೋಶ್ ಯಾವಾಗ್ಲೂ ಇರುತ್ತೆ. ಏನಂತೀರಾ?
ಭರತಣ್ಣಂಗೆ, ಹೊಸಕೋಟೆ ಹುಲಿಗೆ. ಅಣ್ಣ, ಹ್ಯಾಪಿ ಬರ್ಡೇ.
ಎಲ್ರಿಗೂ ನಮಸ್ಕಾರ. ಏನು ನಾನು ಇವತ್ತು ನನ್ನ ಹುಟ್ಟಿದಬ್ಬ ಹದಿನಾರನೇ ತಾರೀಕು. ನಾನು ಈ ವರ್ಷ ಹುಟ್ಟಿದಬ್ಬನ ಕಾರಣಾಂತರಗಳಿಂದ ಆಚರಣೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ಒಂದು ಕೆಲಸಗಳಿಂದ ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು. ಆದರೂ ಕೂಡ ಇವತ್ತು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ನನ್ನ ಸ್ನೇಹಿತರು ಇಲ್ಲ ನನ್ನ ಹಿತೈಷಿಗಳು ಇಷ್ಟು ಸಂಖ್ಯೆಯಲ್ಲಿ ಬಂದು ಇವತ್ತು ನಂಗೆ ಶುಭಾಶಯಗಳು ತಿಳಿಸಿದ್ದಾರೆ. ಅವ್ರಿಗೆ ನಾನು ಮನಸ್ಪೂರ್ವಕವಾಗಿ ಅನಂತ ಅನಂತ ಧನ್ಯವಾದಗಳು ಹೇಳ್ತೀನಿ. ನಾವು ಪ್ರತಿಯೊಬ್ಬರು ನಮ್ಮ ಕೆಂಪೇಗೌಡರಿಂದ ಹಿಡಿದು ನಮ್ಮ ಜೋ ನಮ್ಮ ಮರಿ ಎಲ್ಲ ಪ್ರತಿಯೊಬ್ಬರು ಹೊಸಕೋಟೆ ಕೆ ಆರ್ ಪುರಂ ಭಾಗದಿಂದ ಸುಮಾರು ಜನ ಬಂದು ಇವತ್ತು ವಿಶೇಷ ನಮಗೆ ಶುಭಾಶಯ ತಿಳಿಸಿದ್ದಾರೆ. ಎಲ್ರಿಗೂ ನಾವು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಮ್ಮ ಹೊಸಕೋಟೆಗೆ ಒಂಥರ ಹುಲಿ ಇದ್ದಂಗೆ ನಮ್ಮ ಭರತಣ್ಣ. ಯಾಕೆಂದ್ರೆ ಯುವಕರಿಗೆ ಅವತ್ತಿಂದನೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಮ್ಮಂಥ ಯುವಕರಿಗೆ, ಅನೇಕ ಯುವಕರಿಗೆ, ಪ್ರತಿ ಊರಿಗೂ ನಮ್ಮ ಸೂಲ್ಬೆಲ್ಲಿ ಹೋಬ್ಳಿ ಆಗಿರ್ಬೋದು, ಎಲ್ಲ ನಮ್ಮ ಹೋಬ್ಳಿಗಳಿದೆಯಲ್ಲ, ಈ ಹೋಬ್ಳಿಗಳಿಗೆಲ್ಲ ಒಂಥರ ಮಾದರಿ ವ್ಯಕ್ತಿ. ಹಾಗಾಗಿ ಅವ್ರಿಗೆ ದೇವರು ಆಯುಷು, ಆರೋಗ್ಯ, ಸಕಲ ಸೌಭಾಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ನಾವು ಅವ್ರನ್ನ ಉನ್ನತ ಸ್ಥಾನಕ್ಕೆ ನೋಡ್ಬೇಕಂತ ಇಷ್ಟಪಡ್ತೀನಿ ನಾನು. ಹಾಗಾಗಿ ಈ ಕೊಡಗೈ ದಾನಿ ಅನ್ನೋದು ಇವರು, ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಾಗಲ್ಲ, ಆ ಥರ ವ್ಯಕ್ತಿ ಇವರು. ಅನೇಕ ಕೆಲಸಗಳು ನಾನು ನೋಡಿದ್ದೀನಿ. ಯಾರ್ಯಾರೋ ಈಗೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳಾಗ್ಯಾರವರೆಲ್ಲ ಸುಮ್ಮನೆ ಬಿಗ್ ಬಾಸ್ಗೆ ಹೋಗಿ ಅದು ಇದೆಲ್ಲ ಬಂದವ್ರೆ. ಅವ್ರಿಗೆಲ್ಲ ಒಂದು ಒಂದು ಟೈಮಲ್ಲಿ ತುಂಬ ಹೆಲ್ಪ್ ಮಾಡವ್ರೆ. ಅದೇ ಅವ್ನು ನೆನ್ಸ್ಕೊಳಲ್ಲ, ನಾನು ಹತ್ರವಾಗಿ ಇದ್ದವನು ನಾನು ನೋಡಿದ್ದೀನಿ ತುಂಬ. ಹಾಗಾಗಿ ಅದೇ ಹೇಳ್ತಾ ಇಲ್ಲ, ಈ ಕೈಗೆ ಕೊಟ್ಟಿದ್ದು ಈ ಕೈ ಗೊತ್ತಾಗಲ್ಲ, ಆ ಥರ ವ್ಯಕ್ತಿ. ಎಷ್ಟೋ ಜನ ಈ ಕೊರೋನಾ ಟೈಮಲ್ಲಿ ಸಿನಿಮಾ ಇಂಡಸ್ಟ್ರಿಯವ್ರಿಗೂ ಎಷ್ಟು ಹೆಲ್ಪ್ ಮಾಡಿದಾರೋ ಅದೇ ರೀತಿಯಲ್ಲಿ ನಮ್ಮ ಹೊಸಕೋಟೆಗೆ ಇವ್ರದ್ದೊಂದು ಕೊಡುಗೆ ಇದೆ, ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ನಾನು ಇವ್ರನ್ನ ಫಿನಿಕ್ಸ್ ಭರತಣ್ಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವ್ನ ಯಾರು ತುಳಿಯಕ್ಕಾಗಲ್ಲ. ಯಾಕಂದ್ರೆ ಇವ್ರ ಹತ್ರ ಎದ್ದು ಬರ್ತಾನೆ ಇರ್ತದೆ. ತುಳಿಬೇಕಂತ ಇದ್ದವ್ರು ಅವರೇ ಕೆಳಕ್ಕೆ ಹೋಗಿದ್ದಾರೆ ಹೊರತು ಮ್ಯಾಲಕ್ಕೆ ಬಂದಿಲ್ಲ. ಅದೇ ರೀತಿಯಲ್ಲಿ ಭರತಣ್ಣವರು ಅಷ್ಟೇ ಒಳ್ಳೆ ವ್ಯಕ್ತಿ, ಒಂದು ಸಜ್ಜನಿಕ, ಒಂದು ಒಳ್ಳೆ ಮನ್ಸಿರೋ ಒಳ್ಳೆ ವ್ಯಕ್ತಿ. ಯಾರೇ ಬರಲಿ, ದುಶ್ಮನ್ ಆಗಿರ್ಲಿ, ಸ್ನೇಹಿತರಾಗಿರ್ಲಿ, ಇನ್ನೊಬ್ರಾಗಿರ್ಲಿ, ಪ್ರೀತಿಯಿಂದ ಮನೆ ಬಾಗ್ಲು ಕರೆದು, ಮನೆ ಒಳಗಡೆ ಕರೆದು ಏನು ನಿಮ್ಮ ಕಷ್ಟ ಏನು ಮತ್ತೊಂದು ಎಲ್ಲ ಅದ್ರ ಬಗ್ಗೆ ವಿಚಾರಿಸೋ ವ್ಯಕ್ತಿ ಅಂದರೆ ಏಕೈಕ ವ್ಯಕ್ತಿ ನಮ್ಮ ಭರತಣ್ಣ. ಅವರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಮುಂದಿನ ದಿನಗಳಲ್ಲಿ. ನನ್ನ ಆಸೆ ಅವರು ಎಮ್ ಎಲ್ ಎ ಆಗ್ಬೇಕಂತ ಕೇಳ್ಕೊಂತೀನಿ ನಾನು ಮುಂದಿನ ದಿನಗಳಲ್ಲಿ. ಈ ಥರದ ಆಸೆ ನನ್ನ ಆಸೆ ಇದೆ. ಯಾಕಂದರೆ ಜನಸೇವೆ ಮಾಡ್ಬೇಕಂತ ವ್ಯಕ್ತಿ ಬಂದಿರೋದಂದ್ರೆ ಭರತಣ್ಣ. ಹಿಂದಿನಿಂದನೂ ನಮ್ಗೆ ಗೊತ್ತೇ ಒಂದು ನಾಲ್ಕೈದು ವರ್ಷಗಳಿಂದನೂ ಅನೇಕ ಅನೇಕ ಮಾಡಿದ, ಅದು ಇವ್ರು ಹೇಳ್ಕೊಂಡಿಲ್ಲ, ಆ ಥರ ವ್ಯಕ್ತಿ. ಹಾಗಾಗಿ ನಾನಂತೂ ಭರತಣ್ಣವ್ರಿಗೆ ಮನಸ್ಪೂರ್ವಕವಾಗಿ ಶುಭಾಶಯಗಳನ್ನ ಕೇಳ್ಕೊಂತೀನಿ ಭರತಣ್ಣ.